ಪಶ್ಚೈತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಮಹತೀಂ ಚಮೂಂ ವ್ಯೂಢಾಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತಾ. ಅನುವಾದ: ಓ ಆಚಾರ್ಯ, ಈ ಪಾಂಡವರ ಮಹಾಸೇನೆಯನ್ನು ನೋಡು. ಅದು ನಿನ್ನ ಬುದ್ಧಿವಂತ ಶಿಷ್ಯನಾದ ದ್ರುಪದನ ಪುತ್ರನ ಮೂಲಕ ಏರ್ಪಡಿಸಲಾಗಿದೆ. ಈ ಶ್ಲೋಕವು ಧೃತರಾಷ್ಟ್ರನ ಮಾತುಗಳನ್ನು ವಿವರಿಸುತ್ತದೆ. ವ್ಯಾಖ್ಯಾನ: ಈ ಶ್ಲೋಕದಲ್ಲಿ ಧೃತರಾಷ್ಟ್ರನು ತನ್ನ ಆಚಾರ್ಯನಾದ ದ್ರೋಣಾಚಾರ್ಯನಿಗೆ ಕೌರವರು ಮತ್ತು ಪಾಂಡವರ ನಡುವಿನ ಯುದ್ಧ ಭೂಮಿಯನ್ನು ವಿವರಿಸುತ್ತಾನೆ. ಧೃತರಾಷ್ಟ್ರನು ಪಾಂಡವರ ಸೇನೆ ನೋಡಲು ಆಚಾರ್ಯನ ಗಮನ ಸೆಳೆಯುತ್ತಾನೆ ಮತ್ತು ಆ ಸೇನೆಯು ದ್ರೋಣನ ಶಿಷ್ಯನಾದ ಧೃಷ್ಟದ್ಯುಮ್ನನಿಂದ ಸಂಘಟಿತವಾಗಿರುವುದನ್ನು ಉಲ್ಲೇಖಿಸುತ್ತಾನೆ. ಈ ಶ್ಲೋಕವು ಕೌರವರ ಮತ್ತು ಪಾಂಡವರ ನಡುವಿನ ಬದ್ಧಶತ್ರು ಭಾವನೆಯನ್ನು ಸೂಚಿಸುತ್ತದೆ ಮತ್ತು ಪಾಂಡವರ ಸೇನೆಯು ಬಲಶಾಲಿಯಾಗಿ ಮತ್ತು ಬುದ್ಧಿವಂತವಾಗಿ ಸಂಘಟಿತವಾಗಿರುವುದನ್ನು ಮೆಚ್ಚಿಸುತ್ತಿದೆ. ಧೃತರಾಷ್ಟ್ರನ ಮನಸ್ಸಿನಲ್ಲಿ ತೀವ್ರ ಆತಂಕ ಮತ್ತು ಯುದ್ಧದ ಭಯವನ್ನು ವ್ಯಕ್ತಪಡಿಸುತ್ತದೆ.